Hello friends, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂಥೇಳಿ ಅನ್ಕೊಂಡೀನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತೀನಿ. ಸೊ ಇವತ್ತು ತಂಗಿ ಕುಬ್ಸ ಐತಿ. ಈಗಷ್ಟ ಎಲ್ಲರೂ ಜಸ್ಟ್ ಎದ್ದು ಕುಂತಾರ ನೋಡ್ರಿ. ಒಬ್ಬೊಬ್ರು ಒಬ್ಬೊಬ್ರು ಜಳಕಕ್ಕೆ ಹೋಗಕ್ಕಂತಾರ, ನೀರನ್ನು ಕಾದವು. ಸೊ ಮನೆ ಅಂಕರ ಫುಲ್ ಆಗೈತೆ ಅಂತ ಹೇಳ್ಬೋದು. ಸೊ ನೋಡ್ತಾ ಇರ್ಬೋದು. ಆ್ಯಂಡ್ ನಿನ್ನೆ ನೈಟನ್ನು ಫುಲ್ಲು ಮಳೆ ಅಂದ್ರೆ ಮಳೆ, ಗುಡುಗು, ಮಿಂಚು, ಸಿಡ್ಲು ಎಲ್ಲನೂ ಇತ್ತು. ಮಳೆ ಬರೋಣ ಎಲ್ಲರಿಗೂ ಒಂದು ರೀತಿ ಟೆನ್ಷನ್ ಸ್ಟಾರ್ಟ್ ಆಯಿತು. ಯಾಕಂದ್ರೆ ನಾಳೆಗೆ ಫಂಕ್ಷನ್ ಐತಿ, ಏನಿದು ಮಳೆ ಸ್ಟಾರ್ಟ್ ಆಗಿಬಿಡುತ್ತಲ್ಲ, ಮಳೆ ಏನು ಹಿಂಗೆ ಕಾಡಕ್ಕಂತೈತಲ್ಲ ಅಂಥೇಳಿ, ನಾಳೆಗೆ ಫಂಕ್ಷನ್ ಮುಗಿಯೋವರೆಗೂ ಮಳೆ ಆಗಬಾರ್ದಪ್ಪ ದೇವ್ರೇ ಅಂಥೇಳಿ ಎಲ್ಲರೂ ಕೇಳ್ಕೊಳಕತ್ತಿದ್ರು ದೇವ್ರ ಹತ್ರ. ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು, ನಮ್ಮ ತಂಗಿ ಮದುವೆ ವ್ಲಾಗ್ಸ್ ಎಲ್ಲ ನೋಡಿದ್ರೆ ತಂಗಿ ಮದುವೆ ಟೈಮ್ನಾಗೂ ಫುಲ್ಲು ಮಳೆ ಮಳೆ ಒಳಗನ ಮದ್ವೆ ಆಯಿತು ಅಂತ ಹೇಳ್ಬೋದು. ಹಂಗೆ ಈಗೂ ಆಗಬಾರ್ದು, ಸ್ವಲ್ಪ ಚೆಂದಾಗಿ ಫಂಕ್ಷನ್ ಮಾಡೋ ಮಟ್ಟ ಮುಗಿಯೋ ಮಟ್ಟಾರ ಮಳೆ ಆಗಬಾರ್ದು ಅಂಥೇಳಿ ದೇವ್ರ ಹತ್ರ ಎಲ್ಲ ಕೇಳ್ಕೊಳಕಂತಿದ್ವಿ. ಸೊ ಮಳೆ ಆಗಿರೋದ್ರಿಂದ ಮುಂಜಾನೆ ಎದ್ದ ಕೂಡಲೇ ವೆದರು ಕೂಲಾಗಿತ್ತು. ನಮ್ಮ ಕಡೆ ಅಂತೂ ಕೇಳಬೇಕಾ, ಸಮ್ಮರ್ ಸೀಸನ್ ಒಳಗೆ ಹೆವಿ ಬಿಸಿಲು. ಸೊ ಮಳೆ ಆಗಿರೋದ್ರಿಂದ ಕೂಲ್ ಕೂಲಾಗಿತ್ತು ವೆದರ್. ಹೊರಗೆ ಬರೋಣ ಚೆನ್ನಾಗಿತ್ತು, ಒಂದು ರೀತಿ ಚಲೋ ಫೀಲ್ ಆಯಿತು. ಓಕೆ, ಈಗ ಆಚೆ ಕಡೆ ಮನೆಗೆ ಹೋಗಬೇಕು, ತಂಗಿ ಮನೆಗೆ. ನಮ್ಮಮ್ಮಂದು ಸೀರೆ ತರೋದೈತಿ. ಆ್ಯಂಡ್ ತಂಗಿನೂ ಕಾಲ್ ಮಾಡಕ್ಕಂತಾಳ. ನಿನ್ನೆ ವ್ಲಾಗ್ ನೋಡಿರೋರ್ಗೆ ಗೊತ್ತಿರ್ತೈತಿ, ನಮ್ಮ ಕಾಕ ಚಿಕ್ಕವ್ರ ಮನ್ಯಾಗನ ನೈಟ್ ಉಳ್ಕೊಂಡಿದ್ವಿ, ಎಲ್ಲರೂ ಇಲ್ಲಿನ ಮಕ್ಕೊಂಡಿದ್ವಿ. ಮನೆ ಅಂಕರ ಪೂರಾ ಅಂದ್ರೆ ಪೂರಾ ತುಂಬಿ ಬಿಟ್ಟೈತಿ, ಎಲ್ಲೂ ಒಂದು ಕಡೆನೂ ಸ್ಪೇಸ್ ಇರಲಿಲ್ಲ. ಅಡುಗೆ ಮನೆ ಸಮೇತ ಖಾಲಿ ಇರಲಿಲ್ಲ ನೋಡ್ರಿ. ಟೆರೆಸಿಂದ ಹಿಡಿದು ಎರಡು ಬೆಡ್ರೂಮು, ಹಾಲು, ಮನೆ ಮುಂದೆ ಅಂಗಳ, ಎಲ್ಲ ಕಡೆ ಮಂದಿನ ಮಂದಿ. ಮನೆ ಎಷ್ಟು ಗದ್ದಲ ಐತಿ ಅಂತಂದ್ರೆ ನಾನು ಮಾತಾಡಿರೋದು ಒಟ್ಟ ಒಟ್ಟ ಕೇಳಿಲ್ಲ, ಬರೀ ಆಜು ಬಾಜುದು ಬರೀ ನಾಯ್ಸನ್ನ ಕೇಳೈತಿ, ಚೀರಾಡೋದು, ಒದ್ರಾಡೋದು, ಮಾತಾಡೋದು. ಸೊ ಹಾಗಾಗಿ ಈಗ ಮ್ಯೂಟ್ ಮಾಡಿ ಮತ್ತೆ ವಾಯ್ಸ್ ಕೊಡಕ್ಕಂತೆ ನೋಡ್ರಿ. ಸೊ ಅಷ್ಟು ಗದ್ದಲ ಇತ್ತು. ಅದ್ರಾಗ ಬೇರೆ ಮುಂಜಾನೆ ಎದ್ದ ಗಟೆನ ಸಣ್ಣಂಗಿ ಮಾತಾಡೀನಿ, ಸರಿಯಾಗಿ ಕೇಳೇ ಇಲ್ಲ. ಮನೆ ಅಂಕರ್ ಫುಲ್ಲು ಹೆಣ್ಮಕ್ಳ ಗ್ಯಾಂಗನ ತುಂಬೈತಿ. ಹಸ್ಬೆಂಡ್ ಒಬ್ರ, ಬರೀ ಹೆಣ್ಮಕ್ಳನ್ನ ಅದ್ರ ಮನ್ಯಾಗಂತೆ ಹೊರಗೆ ಬಂದು ನಿಂತು ಬಿಟ್ಟಾರ ನೋಡ್ರಿ. ಇನ್ನು ನಮ್ಮ ಕಾಕರು ಅವರು ನಮ್ಮ ತಂಗಿ ಮನೆಗೆ ಹೋಗ್ಯಾರ ನಾಷ್ಟ ಪ್ರಿಪೇರ್ ಮಾಡಕ್ಕೆ ಅಂಥೇಳಿ. ನಾಷ್ಟ ಏನಂತ ಗೊತ್ತಲ್ಲ, ನಮ್ಮ uttara karnataka special concrete ಉಪ್ಪಿಟ್ಟು.
ಬಂತ್ ನೋಡ್ರಿ ನಮ್ಮ ತಂಗಿ ಮನೆ. ನಿನ್ನೆ ರಾತ್ರಿನ ಪೆಂಡಲ್ ಹಾಕ್ಯಾರ. ಸೊ ನೋಡ್ತಾ ಇರ್ಬೋದು.
ಎರಡು ಮನೆ ಇದ್ದರು ಎರಡು ಮನೆ ಸಾತಿಲ್ಲ ನೋಡ್ರಿ. ಈ ಮನಿನೂ ತುಂಬೈತಿ, ಆ ಮನೆಯೂ ತುಂಬೈತಿ. ಈ ಮನ್ಯಾಗ ಇರೋದಕ್ಕಿಂತ ಹೆಚ್ಚಾಗಿ ನಮ್ಮ ಕಾಕರ ಮನ್ಯಾಗ ಇದ್ದಿದ್ದನ್ನ ಹೆಚ್ಚು, ಯಾಕಂದ್ರೆ ಅಲ್ಲೆಲ್ಲ ನೀರಿನ ಫೆಸಿಲಿಟಿ, ಸಿಂಟೆಕ್ಸ್ ಫೆಸಿಲಿಟಿ ಎಲ್ಲ ಐತಿ. ಸೊ ಹಾಗಾಗಿ ಅಲ್ಲೇ ಮಂದಿ ಹೆಚ್ಚಿದ್ರು. ಆ್ಯಂಡ್ ಫ್ರೆಂಡ್ಸ್, ಭಾಳಷ್ಟು ವ್ಯೂವರ್ಸು ಕನ್ಫ್ಯೂಸ್ ಮಾಡ್ಕೊಂಡು ಬಿಟ್ಟಿರಿ. ನಮ್ಮ ಕಾಕರ ಮನೆಯೊಳಗೂ ವ್ಲಾಗ್ ಮಾಡ್ತಿರ್ತೀನಿ. ಕಾಕರ ಮನೆ ಅಂತಂದ್ರೆ ನಮ್ಮ ತಂಗಿ ದೊಡ್ಡ ನಾದ್ನಿ ಮನೆ. ಆ್ಯಂಡ್ ನಮ್ಮ ತಂಗಿ ಗಂಡನ ಮನೆ ಒಳಗೂ ವ್ಲಾಗ್ ಮಾಡ್ತಿರ್ತೀನಿ. ಭಾಳ ದೂರ ಏನಿಲ್ಲ, ಸುಮಾರು ವ್ಲಾಗ್ ಒಳಗೆ ಹೇಳೀನಿ. ನಮ್ಮ ತಂಗಿ ದೊಡ್ಡ ನಾದ್ನಿ ಮನೆ ಆ್ಯಂಡ್ ನಮ್ಮ ತಂಗಿ ಗಂಡನ ಮನೆ ಒಂದು 4 ಮನೆ ಅಷ್ಟು ಡಿಸ್ಟೆನ್ಸ್ ಗ್ಯಾಪ್ ಐತೆ ಅಷ್ಟ. ಮೇನ್ ರೋಡಿಗೆನ ಅದಾವು. ಸೊ ಹಾಗಾಗಿ ಇಲ್ಲಿ ಇರೋದಕ್ಕಿಂತ ಹೆಚ್ಚಾಗಿ ನಾವು ಅಲ್ಲೇ ಇರ್ತೀವಿ ಬಂದಾಗ. ಆಬ್ವಿಯಸ್ಲಿ ತಂಗಿ ಮನೆ ಯಾವುದು ಅಂಥೇಳಿ ನಿಮ್ಮೆಲ್ಲರಿಗೂ ಗೊತ್ತೈತಿ, ಐಡೆಂಟಿಫೈ ಮಾಡ್ತೀರಿ ಇದ ಮನೆ ಅಂಥೇಳಿ.
ನೀರು ಕಾಸಾಕಿಟ್ಟಿವಿ.
ನೀರ್ ಕಾಯಕಿಟ್ಟಿರಿ ನೀವ ಅನ್ರಿ ಅಡಿಗೆ ಮಾಡಾರ? ನಿಮ್ಗೆ ಹೆಲ್ಪ್ ಮಾಡಾರ?
ಬರ್ತಾರ್ರಿ ಈಗ.
ಬರ್ತಾರ್ರಿ. ಈ ನೀರ್ ಎದಕ್ಕಿಟ್ರಿ? ನೀರ್ ಏನ್ ಅನ್ನಕ್ಕಿಟ್ರಿ?
ಕಾಯಕ್ ಇಟ್ಟಿವ್ರೆ. ಅದು ಅಂದ್ರ ಅದು ಈ ಕಡೆ ಅವು ಎಲ್ಲ ರೇಷನ್ ಅದು ಕಾಯಿಪಲ್ಯ ಅದು ಬಂದ್ಬಿಟ್ಟಿದೆ. ಆಮೇಲೆ ಉಪ್ಪಿಟ್ಟು ಮಾಡ್ಕೊಡ್ತೀನಿ, ಈ ಕಡೆ ಅದಕ್ಕೆ ರೈಸ್ ಹಾಕಿ
ಹೌದನ್ರಿ?
ಅದನ್ನ ಕಾಯ್ಬೇಕಲ್ರಿ ಅವ್ ನೀರ.
ಹಾ ಹಾ ಕಾಕ.
ದಾಲ್ ದಾಲ್.
ನೆಕ್ಸ್ಟ್ ಫ್ರೆಂಡ್ಸ್, ಈಗ ನೋಡ್ತಾ ಇರ್ಬೋದು ಎಲ್ಲಿಗೆ ಬಂದೆ ಅಂಥೇಳಿ. ಈಗಷ್ಟ ಜಸ್ಟು ಬ್ಯಾಳೆ ಹಿಡ್ಕೊಂಡು ಬಂದ್ರಲ್ಲ ದಾಲ್ ದಾಲ್ ಅಂಥೇಳಿ, ಅವ್ರ ಮಣಿನ ನೋಡ್ರಿ, ಕಾಕಾರ ಮಣಿ, ತಂಗಿ ದೊಡ್ಡ ನಾದ್ನಿ ಮನೆ. ಒಂದು ಕ್ಷಣ ಅಲ್ಲಿದ್ರೆ ಒಂದು ಕ್ಷಣ ಇಲ್ಲಿ ಇರ್ತೀವಿ. ಹಾಗಾಗಿ ನೋಡೋರಿಗೆ ಕನ್ಫ್ಯೂಸ್ ಆಕೈತಿ. ರೆಗ್ಯುಲರ್ ಆಗಿ ವಾಚ್ ಮಾಡ್ಕೊಂತ ಇರ್ತಾರಲ್ಲ ಅವ್ರಿಗೆ ಕ್ಲಾರಿಟಿ ಇರ್ತೈತಿ, ಇದು ಇವ್ರದ ಮನೆ, ಇದು ಇವ್ರದ ಮನೆ ಅಂತೇಳಿ. ಸೊ ಅಲ್ಲೇ ಒಂದ ರೋಡ್ನಾಗ ಇರೋದ್ರಿಂದ ಒಂದು ನಿಮಿಷ ಅಲ್ಲಿದ್ರೆ ಒಂದು ನಿಮಿಷ ಇಲ್ಲಿ ಇರ್ತೀವಿ. ನಮ್ಮ ಅಮ್ಮನ ಸೀರೆ ತರೋದಿತ್ತು, ಹಾಗಾಗಿ ತೊಂಬರಕ್ಕ ಅಂತೇಳಿ ತಂಗಿ ಮನೆಗೆ ಹೋಗಿದ್ದೆ ನೋಡ್ರಿ. ತೊಗೊಂಡು ಈಗ ಬಂದೆ. ಈಗ ನಾನು ಮಕ್ಕಳೆಲ್ಲ ಸ್ನಾನ ಮಾಡಿಸಿ ಅವ್ರನ್ನ ರೆಡಿ ಮಾಡಬೇಕು. ನಮ್ಮ ಅಮ್ಮನ ಈಗ ಜಳಕಕ್ಕೆ ಹೊಕ್ಕಾರ, ಒಬ್ಬೊಬ್ಬರೊಬ್ರು ಈಗ ಜಳಕಕ್ಕೆ ನೋಡ್ರಿ ಕ್ಯೂ ಹಚ್ಚಾರ ಈಗ ಬಚ್ಚಲಕ್ಕ. ಸೊ ನೋಡ್ತಾ ಇರ್ಬೋದು.
ಏಟು ಆಚೆ ಕಡೆನೂ ಹಚ್ಚನ ಕಾಕ. ನೋಡ್ರಿ, ರಾತ್ರಿ ಮಳಿ ಬಂತು. ಕುರ್ಮರಿಗೆ ನಮ್ಮ ಕಾಕ ಎಷ್ಟು ಚಂದ ಚಾಟ್ ಮಾಡ್ಯಾನ ನೋಡ್ರಿ, ಮರಿಗಳು ನೀರು ಸೆಡಿಬಾರ್ದು ಅಂತೇಳಿ. ಏನ್ ಮಾಡಕಂತೀರಿ? ಅಲ್ಲ, ರಾತ್ರಿ ಮೆಹಂದಿ ಹಾಕೊಳದಲ್ದ ಮತ್ತೆ ಮುಂಜಾನೆ ಎದ್ದ. ರಾತ್ರಿ ಹಾಕೊಂಡಿದ್ ಸಾಕಾಗಿಲ್ಲ ನಿಮಗ? ಈಗ ಈಗ ಹತ್ತೈತಲ್ಲ ಹೋಗ.
20 ರೂಪಾಯಿ ಕೊಟ್ಟು ಅಲ್ಲಿ ಒಂದು ಹುಡುಗರಿಗೆ ಕೊಡಿ, ಇಲ್ಲಿ ತರಿಸ್ತೀರ, ಅರ್ಜೆಂಟ್ ಮೆಹಂದಿ ಸಿಗ್ತೈತಿ ಇನ್ನೊಂದು.
ಮೆಹಂದಿ, ನೇಲ್ ಪಾಲಿಶ್ ಎಲ್ಲ ಹಚ್ಕೊಳಕತ್ತಾರ. ನಮ್ಮ ಅರ್ಬಿ ನೋಡ್ರಿ, ಇನ್ನೂ ಮುಕ್ಕೊಂಡ ನೋಡಿ ಬಿಸಿಲ. ಇನ್ನೂ ಹಚ್ಚೋದ್ ಮುಗಿಯವಲ್ಲ ಮೆಹಂದಿ. ಎರಡು ಕೈಗೆ ಹಸ್ತಿ ಕೈಗೆ. ಒಂದ ಕೈಲಿ ಎಲ್ಲ ಮಾಡ್ತಿ.
ಒಂದ ಕೈಲಿ ಸ್ಕೂಟರ್.
ಸ್ಕೂಟರ್ ಹೊಡಿತಿ, ಗಾಡಿ ಹೊಡಿತಿ ಒಂದ ಕೈಲೆ? ಖರೇನ?
ನೋಡ್ರ, ನಿನಗೆ ಯಾರ ಕೈ ಅದಾವ ಮಮ್ಮಿ?
ದೇವ್ರ ವರ ಕೊಟ್ಟನಕಿಗೆ.
ನೋಡವ, ದೇವ್ರು ಒಂದು ಕಿತ್ಕೊಂಡ್ರು ಮತ್ತೊಂದು ಕೊಡ್ತಾನ ಅಂತ. ಅದ ಪ್ಲಸ್ ಪಾಯಿಂಟ್. ಕೈ ಕಿತ್ಕೊಂಡು ಎಲ್ಲ ಕೊಟ್ಟಾನ. ಕೂಡ ಹಾಕ್ತೀನಿ, ಹಾಕೊಂತಿ.
ಕೈ ಒಂದ್ ಕೊಟ್ಟಿದ್ರೆ ಎಷ್ಟ್ ಮಹಾನ್ ವ್ಯಕ್ತಿ ಆಕ್ಕಿದ್ಲಿ ಅಮ್ಮ.
ಮಹಾನ್ ವ್ಯಕ್ತಿ ಅಕ್ಕಿಲ್ಲ ಮತ್ ನೋಡವ.
ಜಳಕ ಮಾಡ ನೀವು ತೈಲಕ್ ರೆಡಿ ಆಗ ಬೇಡ ಮಾಡು, ಹೊತ್ತಾಗುತ್ತ.
ಜಳಕ ಮಾಡ್ತೇನು ಕೊಡು.
ಕರೆಂಟ್ ಬರೋದು, ಕರೆಂಟ್ ಏನಾಗೈತನ?
ಮಳಿ ಆಗೈತಲ್ಲ.
ಏ, ಸಂಜೆ ಮುಂದ್ ಕೊಟ್ಟಿದ್ನಲ್ಲ ರಾತ್ರಿಯಾಗ, ರಾತ್ರಿಯಾಗ ಕೊಟ್ಟಿದ್ನಿಲ್ಲ ಮತ್ತೆ.
ಸಾಕ, ಅವ್ರಿಬ್ರಿಗೆ ನಿಂದ್ರಕ್ ಸರಿ ಹೋಗುತ್ತೆ. ಅಚ್ಚಿಕೊಂದ್ ಮೂರ್ ಮಂದಿ, ಇಚ್ಚಿಕೊಂದ್ ಮೂರ್ ಮಂದಿ ನಿಂದಿರ್ಬೋದು. ಹಾ, ತಂದಾರ ನೋಡು. ಚೆನ್ನಾಗೈತಾ? ಯಾಮ ಹೆಂಗೈತಿ? ಚಲೋ ಐತಾ? ನೀ ಫೋಟೋ ಕಳ್ಸಿಲ್ಲ, ಹಂಗ ಐತಿ ಸೇಮ್. ಎಲ್ಲಿ ಹಾಕ್ತೀರಿ? ಇಲ್ಲಿ ಎಂಟ್ರೆನ್ಸ್ಗೆ ಹಾಕ್ಬೇಕು. ಸೀದಾ ಹಿಡೀರಿ. ಚಲೋ ಆಗೈತಾ? ಹಾ.
ಇನ್ನೊಂದ್ ಚೂರು ಇತ್ತ ಆಗ್ಬೇಕಿತ್ತಲ್ಲ ಜಾಗ. ಟಚ್ ಮಾಡ್ಬೇಕಿತ್ತಲ್ಲ ಅದಕ್ಕ.
ನೋಡ್ರಿ ಫ್ರೆಂಡ್ಸ್, ನಮ್ಮ ತಂಗಿ ಬೇಬಿ ಶವರ್ ಬ್ಯಾನರ್ ಈ ರೀತಿ ಐತಿ, ನೋಡ್ತಿರ್ಬೋದು. ಅಷ್ಟ ಹಿಡ್ಕೊ. ಹಾ, ಚಲೋ ಐತಾ? ಸೊ ಓಕೆ ಫ್ರೆಂಡ್ಸ್, ಫೈನಲಿ ತಂಗಿ baby shower ceremony stage decoration complete ಆಗಿ ಇವಾಗ ಮುಗೀತು ನೋಡ್ರಿ. ಬ್ಯಾನರ್ನು ಎಂಟ್ರೆನ್ಸ್ಗೆ ಹಾಕ್ಯಾರ. ಸೊ ಅದ ಒಂದು ರೀತಿ ಮೇನ್ ಅಟ್ರಾಕ್ಷನ್ ಆಗೈತಿ ಈ ಫಂಕ್ಷನ್ಗೆ. ನನಗಂತೂ ಪರ್ಸ್ನಲಿ ಲೈಕ್ ಆಯಿತು. ಟೋಟಲ್ ಆಗಿ ತಂಗಿ ಬೇಬಿ ಶವರ್ ಸೆರೆಮನಿ ಔಟ್ಲುಕ್ ಅಂತೂ ಈ ರೀತಿಯಾಗಿ ಐತಿ ನೋಡ್ರಿ. ಇವಾಗ ಒಂದು ರೀತಿ ಗ್ರ್ಯಾಂಡ್ ಲುಕ್ ಬಂದೋ ರೀತಿ ಅನ್ಸಾಕಂತೈತಿ, ಫಂಕ್ಷನ್ ಫೀಲ್ ಬರಾಕಂತೈತಿ. ಸೊ ಹೆಂಗಾಗೈತಿ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಬ್ಯಾನರ್ನು ಹತ್ತಿರದಿಂದ ತೋರ್ಸಕಂತೀನಿ ನೋಡ್ರಿ. ಈ ವ್ಲಾಗ್ ನೋಡ್ತಿದ್ರ ಒಂದ್ ರೀತಿ ತಂಗಿ ಬೇಬಿ ಶವರ್ ಸೆರೆಮನಿಗೆ ಬಂದೋ ರೀತಿ ಫೀಲ್ ಬರಬೇಕು ನಿಮ್ಗೆ. ಸೊ ಆ ರೀತಿ ವ್ಲಾಗ್ ಮಾಡಕ್ಕೆ ಟ್ರೈ ಮಾಡಕಂತೀನಿ. ಬ್ಯಾನರ್ ಟಾಪ್ನ್ಯಾಗ ಬಾಯ್ ಆರ್ ಗರ್ಲ್ ಅಂತ ಸ್ಮಾಲ್ ಲೆಟರ್ ಒಳಗನ ಹಾಕ್ಯಾರ. ಸೊ ನಿಮ್ಗೆ ಏನು ಅನಿಸ್ತೈತೆ ಅಂತ ಕಮೆಂಟ್ ಮಾಡಿ ಹೇಳ್ರಿ, ತಂಗಿಗೆ ಯಾವ ಪಾಪು ಆಗ್ಬೋದು ಅಂತೇಳಿ ಗೆಸ್ ಮಾಡಿರಿ. ಸೊ ಫೈನಲಿ ತಂಗಿ ಬೇಬಿ ಶವರ್ ಸೆರೆಮನಿಗೆ ನಿಮ್ಮೆಲ್ಲರನ್ನೂ welcome ಮಾಡಕ್ಕಂತೀನಿ ನೋಡ್ರಿ ಈ ವ್ಲಾಗ್ ಮುಖಾಂತರ. Welcome to the baby shower ceremony. ತಂಗಿ ಹಸ್ಬೆಂಡ್ ನೇಮ್ ಬಂದು ಗುರುನಾಥ್ ಅಂತೇಳಿ, ಸ್ವಲ್ಪ ಜನ ಗೊತ್ತಿರಂಗಿಲ್ಲ ಅಂತೇಳಿ ಅನ್ಕೊಂಡಿನಿ. ಆ್ಯಂಡ್ ತಂಗಿ ನೇಮ್ ಅಂತೂ ಗೊತ್ತಿದ್ದನ ಐತಿ ನಿಮ್ಗೆ, ಶಾಂತ ಅಂತ. ಇನ್ನು ಎಂಟ್ರೆನ್ಸಿಂದ ಬ್ಯಾನರ್ ನೋಡಿಕೊಂಡು ಒಳಗೆ ಬಂದ್ರೆ ಸ್ಟೇಜ್ ಲುಕ್ ಈ ರೀತಿ ಐತಿ ನೋಡ್ರಿ, ಮಸ್ತ್ ಐತಿ. ಸೊ ನೋಡ್ತಾ ಇರಬೋದು, 2 ಸೀಟರ್ ಚೇರ್ ಹಾಕೈತಿ ಆ್ಯಂಡ್ ಕ್ಯೂಟ್ ಕ್ಯೂಟ್ ಕೃಷ್ಣ ಫೋಟೋಸ್ ಎಲ್ಲ ಹಾಕ್ಯಾರ. ಆ್ಯಂಡ್ ಮಾಮ್ ಮತ್ತು ಬೇಬಿದು ಒಂದು ಫೋಟೋ ಹಾಕ್ಯಾರ. ಟೋಟಲ್ ಆಗಿ ಸ್ಟೇಜ್ ಡೆಕೋರೇಷನ್ ಅಂತೂ ಮಸ್ತಾಗೈತಿ, ಅಲ್ಟಿಮೇಟ್ ಆಗೈತಿ. ಇದ್ರದ್ದು ಕ್ರೆಡಿಟ್ಸ್ ಎಲ್ಲ ಭೀಮಾಗೆ ಹೋಗ್ಬೇಕು ನೋಡ್ರಿ. ಇದೇ ರೀತಿ ಸ್ಟೇಜ್ ಡೆಕೋರೇಷನ್ ಮಾಡಬೇಕು ಅಂತೇಳಿ ಡೆಕೋರೇಷನ್ ಮಾಡೋರ್ನೆಲ್ಲ ಕರೆಸಿ ಮಾಡ್ಸ್ಯಾಳ, ಮಸ್ತಾಗಿ ಮಾಡ್ಸ್ಯಾಳ. ನನಗಂತೂ ಪರ್ಸ್ನಲಿ ಖುಷಿ ಆಯಿತು ಹಿಂಗೆಲ್ಲ ಮಾಡಿಸಿದ್ ನೋಡಿ. ನಂಗೂ ಒಂದಷ್ಟು ಫೋಟೋಸ್ನ ಕಳಿಸಿದ್ಲು, ಯಾವ ರೀತಿ ಡೆಕೋರೇಷನ್ ಮಾಡಿದ್ರೆ ಚಂದ ಇರ್ತೈತಿ ಅಂತೇಳಿ. ಸೊ ನಾನು ಇದನ್ನು ಲೈಕ್ ಮಾಡಿದೆ, ಸೊ ಆಕಿನೂ ಇದನ್ನ ಲೈಕ್ ಮಾಡಿದ್ಲು. ಆ್ಯಂಡ್ ಫ್ರೆಂಡ್ಸ್, ಇನ್ನೊಂದೇನಂದ್ರೆ ಲಾಸ್ಟ್ ಟೈಮ್ ಊರಿಗೆ ಬಂದಾಗ ತಂಗಿ ಪ್ರೆಗ್ನೆನ್ಸಿ ಫೋಟೋಸ್ ಶೂಟ್ ಮಾಡಿದ್ವಲ್ಲ ಟೆರೆಸ್ ಮ್ಯಾಗ ನಾನು ಮತ್ತು ಭೀಮವ್ವ, ಅವಾಗ ನಾವು ಫೋಟೋಸ್ ತೆಗ್ದಿಲ್ಲ ಅಂದಿದ್ರೆ ಬೇಬಿ ಶವರ್ ಇನ್ವಿಟೇಷನ್ ಕಾರ್ಡನ್ನು ಮಾಡೋಕ್ಕಾಗ್ತಿರ್ಲಿಲ್ಲ ಆ್ಯಂಡ್ ಬೇಬಿ ಶವರ್ ಸೆರೆಮನಿ ಬ್ಯಾನರ್ನು ಮಾಡೋಕ್ಕಾಗ್ತಿರ್ಲಿಲ್ಲ ನೋಡ್ರಿ. ತೆಗ್ದಿದ್ದು ಚಲೋನ ಆಯಿತು ಅಂಥೇಳಿ ಅನ್ನಿಸ್ತು. ಒಂದು ರೀತಿ ಖುಷಿ ಆಯಿತು. ಈ ಫಂಕ್ಷನ್ಗೆ ಯೂಸ್ ಆಗುತ್ತೆ ಅನ್ನೋದು ನಮ್ಗೆ ಅವಾಗ ಗೊತ್ತಿರಲಿಲ್ಲ ತೆಗಿಯುವಾಗ. ಸೊ ಈ ಫಂಕ್ಷನ್ ಟೈಮ್ನಾಗ ಆ ಫೋಟೋಸು ಎಷ್ಟೆಲ್ಲ ಯೂಸ್ ಆಯ್ತಲ್ಲ ಅಂಥೇಳಿ ಏನೋ ಒಂದು ರೀತಿ ಖುಷಿ ಫೀಲ್ ಆಗಕಂತಿತ್ತು ನೋಡ್ರಿ.
ಇಲ್ಲಿ ನೋಡ್ರಿ, ಈಗ ಅಡಿಗೆಗೆ ಎಲ್ಲ ಕಾಯಿಪಲ್ಯ ಎಲ್ಲ ಹೆಚ್ಚಿಕೊಡಕತ್ತಾರ. ಸ್ನಾನ ಮಾಡಿಸ್ತೀನಿ ಈಗ ನಡಿ. ಯಮ್ಮ ನಾಷ್ಟ ಮಾಡ್ಯಾನ ಇಲ್ಲ? ನಾಷ್ಟ ಹಾಕೊಂಬರ್ಲಿ. ಇಲ್ಲಿ ನೋಡ್ರಿ, ಚಪಾತಿ ಮಾಡಾಕ ಹಿಟ್ಟು ಕಲ್ಸಕಂತಾರ, ನಾಷ್ಟ ಮಾಡಾಕಂತಾರ. ಅಮ್ಮಗ್ ನಾಷ್ಟ. ನೋಡಿ, ಬೋಗನ್ ಉಪ್ಪಿಟ್ಟು ಮಾಡ್ಯಾರ.
ಅಲ್ಲಿ ದ್ಯಾಮಕ್ಕರಿಗೆ ಇದನ್ನ ಕೊಟ್ಟ.
ಓಕೆ ಫ್ರೆಂಡ್ಸ್, ಅಮ್ಮಂಗೂ ನಾಷ್ಟ ಹಾಕಿಕೊಟ್ಟೆ ಆ್ಯಂಡ್ ಮಕ್ಳಿಗೂ ನಾಷ್ಟ ಹಾಕಿಕೊಟ್ಟು ಅವ್ರಿಗೆ ತಿನ್ನಿಸಿ ನಾನು ನಾಷ್ಟ ಮಾಡಿ ಈಗ ಕಾಕಾರ ಮನೆ ಕಡೆ ಹೊಂಟೇನಿ. ಮಕ್ಕಳು ಆಟ ಆಡೋಕೆ ಹೋಗ್ಬಿಟ್ಟಿದ್ರು. ನಾಷ್ಟ ಬೇಡ, ಏನೂ ಬೇಡ, ನೀರು ಬೇಡ, ಏನೂ ಬೇಡ, ಬರೀ ಆಟ ಒಂದಿದ್ರೆ ಸಾಕು ಅವ್ರಿಗೆ. ಮತ್ತು ಈಗ ಫಂಕ್ಷನ್ ಸ್ಟಾರ್ಟ್ ಆಯಿತು ಅಂತಂದ್ರೆ ಆ ಗದ್ದಲದೊಳಗೆ ಮಕ್ಕಳನ್ನ ಕೇರ್ ಮಾಡೋಕೆ ಆಗೋದನ್ನ ಇಲ್ಲ. ಸೊ ಈಗ ಅವ್ರಿಗೆ ಹೊಟ್ಟೆ ತುಂಬ ಉಣಿಸಿ ಕೈ ಬಿಟ್ಬಿಡೋಣ ಅಂತೇಳಿ ಕರೆದು ಮೊದಲು ಅವ್ರಿಗೆ ಉಣಿಸಿದೆ. ನೆಕ್ಸ್ಟ್ ನಾನು ಉಂಡು ಈಗ ಅರವಿನ ಸ್ನಾನ ಮಾಡಿಸಿ ಅವನ್ನ ಈಗ ರೆಡಿ ಮಾಡಕ್ಕಂತೀನಿ ನೋಡ್ರಿ. ಈಗ ಸ್ವಲ್ಪ ಕ್ಯಾಶುವಲ್ ಡ್ರೆಸ್ ಹಾಕೋ ಅಂತಂದು ಹೇಳಿದೆ. ಮೊದ್ಲು ಗರಂ ಗರಂ ಆಗುತ್ತೆ, ಈಗ ಶೆಕೆ ಆಗುತ್ತಾ. ಸೊ ಫಂಕ್ಷನ್ ಸ್ಟಾರ್ಟ್ ಆದಾಗ ಹಾಕ್ತೀನಿ ಹೊಸ ಅರ್ಬಿ ಅಂದರು ಕೇಳವಲ್ಲ. ನನಗೆ ಈಗ ಹಾಕ್ಬೇಕಂದ್ರೆ ಈಗ ಹಾಕಬೇಕು ಅಂತೇಳಿ ಫುಲ್ ಜೋರು ಹಠ ಮಾಡಿದ. ಸೊ ಹಂಗಾಗಿ ಹಾಕಕ್ಕಂತೀನಿ. ಅಂದ್ರೆ ಅವ್ನ ವಾರ್ಗೇರ್ ಹುಡ್ರೆಲ್ಲ ಹೊಸ ಅರ್ಬಿ ಹಾಕೊಂಡು ನಿಂತ್ಬಿಟ್ಟಾರ ಈಗ. ಸೊ ಹಾಗಾಗಿ ಅವಾಗೂ ಈಗ ಹಾಕಿ ತೀರ್ಬೇಕು ನೋಡ್ರಿ. ಈ ಡ್ರೆಸ್ ಅವೇನು ಭಾಳ ಏನು ಹಾಕ್ಕೊಳಂಗಿಲ್ಲ, ನನಗೆ ಗೊತ್ತೈತಿ. ಮೊದ್ಲ ಶೆಕೆ ತಡ್ಯಾಕ ಆಗಂಗಿಲ್ಲವ. ಸೊ ಮೊದ್ಲ ಊರ್ ಮುಂಚೆಗೆ ಹಾಕ್ಕೊಳಕಂತಾನ, ಇನ್ನು ಫಂಕ್ಷನ್ ಸ್ಟಾರ್ಟ್ ಆಗಿಲ್ಲ. ಇಂಥ ಫಂಕ್ಷನ್ಗಳಿಗೆ ಇಂಥ ಡ್ರೆಸ್ಸಸ್ ಇದ್ರನ ಚಂದ ಅಂತೇಳಿ ಡ್ರೆಸ್ಗಳು ಏನೋ ತೊಗೊಂಬಂದ್ಬಿಡ್ತೀವಿ. ಬಟ್ ಈ ಸಮ್ಮರ್ ಸೀಸನ್ ಒಳಗನ ಫಂಕ್ಷನ್ಗಳು ಹೆಚ್ಚು. ಸೊ ಮಕ್ಕಳು ಹಾಕ್ಕೊಳಕ್ಕೆ ಇರಿಟೇಷನ್ ಮಾಡ್ಕೊಂತಾರ. ಆಲ್ರೆಡಿ ಕೆಲವೊಂದು ಮಕ್ಕಳು ಇರಿಟೇಷನ್ ಮಾಡ್ಕೊಳಕಂತಿದ್ರು, ಒಲ್ಲೆ ಒಲ್ಲೆ ಅಂತ ಹೇಳಿ ಅಳಾಕಂತಿದ್ರು. ನಮ್ಮವ್ರನ್ನೂ ಏನೋ ಈಗ ಇಂಟ್ರೆಸ್ಟ್ ಕೊಟ್ಟು ಹಾಕ್ಕೊಳಕಂತ ಇನ್ನು ಸ್ವಲ್ಪ ಹೊತ್ತಾಗಿಂದ ಒಂದು 10-15 ನಿಮಿಷನ ಆಗಿಲ್ಲ, ಆಗಲೇ ಬಟನ್ ಕಳೆದು ಓಡಾಡಕತ್ತಿದ್ದ ನೋಡ್ರಿ.
ಇದೇನಿದು ಸೂಜನ? ತಿರ್ಗ್ಸುದು. ಯಾವ ರೆಡಿ ಆಗ್ತಿ? ಹೌದು.
ಬಡ್ಗಿ ಅಂತ ನೀವು.
ನೋಡ್ರಿ, ನಮ್ಮ ಸೂಜನ ನಂಗಿ ಇವ್ರ ಅಣ್ಣ ಈಗ ರೆಡಿ ಆಗಿ ಹೋಗ್ಯಾನ. ನೋಡ್ಲೇ ಬೇಡ ಸುಜನ ಅಂಗಿ ನಿಂದು. ಮಸ್ತ್ ಐತಪ್ಪ ಅಂಗಿ. ನಮ್ಮ ಅರವಿಂದ್ ರೆಡಿ ಮಾಡಿದ್ ನೋಡಿ. ಅರವಿಂದ್ ರೆಡಿ ಆಗ್ಯಾನ. ಇಬ್ರು ಅಣ್ಣ ತಮ್ಮಂದಿರದು ಸೇಮ್ ಟು ಸೇಮ್ ಅಂಗಿ ಇದು. ಅಣ್ಣ ಹಾಕೊಂಡ ಏನೀಗ ಸ್ಕೈ ಬ್ಲೂ ಕಲರ್, ತಮ್ಮಂದು ಕ್ರೀಮ್ ಕಲರ್ ಪೈಜಾಮ. ಪೈಜಾಮ ಅಂತಾರ, ಏನಂತಾರ ಇದಕ್ಕೆ ಸುಜನ? ಹಾ ಸುಜನ, ಪೈಜಾಮ ಚಂದ ಐತ್ ನೋಡು. ಹಾಕೊಂಡು ನಿಮ್ ಚಿಕ್ಕಪ್ಪಂದು ಫಂಕ್ಷನ್ ಮಾಡ್ರಿ, ತಗೋರಿ, ಚಂದ ಐತಿ. ನಮ್ಮ ಅರುಣ್ ಒಯ್ಯಂದೇ ನಂಗಿ. ಅರುಣ್ ಒಯ್ತಿ, ನಿನ್ಕಿಂತ ಚಂದ ಆಗ್ತಾವ. ಹಾ ಅರುಣ, ಒಯ್ಯೋಣ ನಿನಗ? ಯಾಕ ಗುರು, ಏನದ?
ಬುಂದೆ.
ಎಷ್ಟು ಕಿಲೋ?
50.
50 ಕಿಲೋ. ಎಲ್ಲ ತೋರಿಸ್ರಿ ಒಂದು. ಪುಡಿ ಬುಂದೆ ತರ್ಸಿರಿನಾ?
ಪುಡಿ ಅಲ್ಲಿದೆ.
ಪುಡಿ ಬುಂದೆನಾ ಮತ್ತ?
ಮೋತಿಚೂರ್ ಅಂತಾರಲ್ಲ.
ಮೋತಿಚೂರು ಅಂದ್ರ ಬುಂದೆ ಅಂದ್ರ ಬುಂದೆ ಉಂಡಿ ತಗೊಂಬಂದಿರ್ತಾರ.
ಬುಂದೆ ಉಂಡಿ ಬ್ಯಾಡ ಅಂದ್ರಿ ಇವ್ರ.
ಹಾ, ಹೆಂಗಾಗೈತ್ ಕಾಕ ಬ್ಯಾನರ್? ಹಾ.
ನೋಡವ್ವ ಯವ್ವ, ಹೆಂಗೆ ಹೇಳ್ತ. ಸೌತಿಕಾಯಿ ತೊಗೊಂಬಂದಿ. ಹೆಂಗಾಗೈತಿ ಬ್ಯಾನರ್? ನೀವು ನಾವು ಆ ಟೈಮ್ನಾಗ ಫೋಟೋ ತೆಗ್ದಿದ್ದು ಚಲೋ ಆತಲ್ಲ ಅಲ್ಲಿ. ಆ ಬ್ಯಾನರ್ ಒಂದು ಹಾಕಿದ್ದಕ್ಕೆ ಮತ್ತೆ ಲುಕ್ ಚಂದ ಆಗೈತಿ. ಹಂಗ ಸುಮ್ಮ ತೆಗಿಯೋ ಪ್ಲಾನ್ ಇದ್ದಿದ್ದಿಲ್ಲ ಅವನ್ನ. ಸುಮ್ಮ ತೆಗಿಯೋಂಗ್ ತೆಗೆದ್ವಿ, ಅದ ಎಷ್ಟು ಯೂಸ್ ಆತ್ ನೋಡು.
ನಿಮ್ಮ ಹೂವ ಇಟ್ಕೊಳಕ್ ಇಲ್ಲಿ ಹೂವಿದ್ದು ಜಗ್ಗರ.
ಎಲ್ಲಿ? ಕಟ್ಕೋಬೇಕಲ್ಲ ಅವನ್ನ. ಅಲ್ಲ, ತಗೊಂಬಂದಿ ಬಿಡು ನಾವು. ಹೂವ ನಿನ್ನೆ ಬರುವಾಗನ ತಗೊಂಬಂದೈತಿ. ಮತ್ತೆ ಈಗೂ ಮಾಮ ಹೋಗಿದ್ನಲ್ಲ, ಕಟ್ಟಿಗೆರನ ಬಾಗಲಕೋಟೆಗೆ ಹೋಗಿದ್ನಲ್ಲ ಹೂವ ತರಾಕ, ಒಂದ್ ಎರಡು ಮೊಳ ತರ್ಸೀನಿ. ಓಕೆ ಫ್ರೆಂಡ್ಸ್, ಈಗ ತಂಗಿ ಕುಬ್ಸ ಮಾಡೋಕೆ ರೆಡಿ ಮಾಡಬೇಕು. I mean ಸೀಮಂತ ಮಾಡೋಕೆ ಎಲ್ಲ ಐಟಮ್ಸ್ ಎಲ್ಲ ತೊಗೊಂಬಂದ್ವಿ. ಈಗ ತಂಗಿ ಮನ್ಯಾಗಿದ್ದ ಇಲ್ಲೇ ಕಾಕರ ಮನ್ಯಾಗ ರೆಡಿ ಮಾಡಿದ್ರಾಯ್ತು ಅಂತೇಳಿ. ಇದ ಸೀರೆ ನೋಡ್ರಿ, ತಂಗಿ ಕುಬ್ಸದ ಸೀರೆ. ಸೊ ನೋಡ್ತಾ ಇರ್ಬೋದು, ವ್ಲಾಗ್ನಾಗೂ ಶೇರ್ ಮಾಡ್ಕೊಂಡೇನಿ. ತಂಗಿನೂ ಫೋಟೋ ಕಳ್ಸ್ಯಾಳ. ಬಟ್ ಏನಂದ್ರೆ ರಿಯಲ್ ಕಲರ್ನ ಇಲ್ಲಿರೋದನ್ನ ಬೇರೆ ಸೀರೆ, ಆದ್ರೆ ಫೋಟೋ ಕಳಿಸಿದ್ದು ಹೆಂಗೈತಿ ಅಂದ್ರೆ ರಾಮ ಕಲರ್ ಟೈಪ್ ಇತ್ತು ನೋಡ್ರಿ ಸೀರೆ ಫೋಟೋ ಒಳಗೆ. ಬಟ್ ಇಲ್ಲಿ ರಿಯಲ್ ಆಗಿ ಲೀಫ್ ಗ್ರೀನ್ ಐತಿ, ಚೆನ್ನಾಗೈತಿ. ಫೋಟೋ ಒಳಗೇನು ಕಳ್ಸ್ಯಾಳಲ್ಲ, ಅದು ಇಷ್ಟನ ಆಗಿರಲಿಲ್ಲ ನನಗೆ. ಬಟ್ ತಂಗಿ ಮಸ್ತ್ ಐತಕ್ಕ ಸೀರೆ, ಮಸ್ತ್ ಐತೆ ಅಂತಿದ್ಲು. ಬಟ್ ನನಗೆ ಇಷ್ಟ ಆಗಿರಲಿಲ್ಲ, ಫೋಟೋದಾಗ ನೋಡಿ ಇಷ್ಟ ಆಗಿರಲಿಲ್ಲ. ಆದರೆ ಈಗ ರಿಯಲ್ ಆಗಿ ನೋಡಿದ್ನಲ್ಲ, ನಾ ಏನು ಈಗ ವಿಡಿಯೋ ಮಾಡಕ್ಕಂತಿಲ್ಲ, ಇದ ಕಲರ್ ಐತಿ ನೋಡ್ರಿ ಸೇಮ್ ರಿಯಲ್ ಆಗಿ ನೋಡೋದಕ್ಕೂ. ಆದ್ರೆ ತಂಗಿ ಬಿಸ್ಲಿಗೆ ತೆಗ್ದಾಳಲ್ಲ, ಅದು ಲೀಫ್ ಗ್ರೀನ್ ಹೋಗಿ ರಾಮ ಕಲರ್ ಬಂದೈತಿ ಫೋಟೋ ಒಳಗೆ. ಸೊ ಅಮ್ಮಗ ಸೀರೆ ತೋರಿಸಿರ್ಲಿಲ್ಲ, ಈಗ ನೋಡಕ್ಕಂತಾಳ. ಹಿಂಗೈತೆ ನೋಡಿ ಅಮ್ಮ, ಕುಬ್ಸ ಮಾಡೋ ಸೀರೆ ಅವ್ವ ತೊಗೊಂಬಂದಾಳ ಅಂತೇಳಿ ತೋರ್ಸಕ್ಕಂತಿದ್ವಿ ಎಲ್ಲರಿಗೂ. ತಂಗಿ ಸೀಮಂತ ಸೀರೆ ಹೆಂಗೈತಿ ಅಂತೇಳಿ ನೀವು ಕಮೆಂಟ್ ಮಾಡಿ ಹೇಳ್ರಿ. ಇದ್ರದ್ದು ಮ್ಯಾಚಿಂಗ್ ಬ್ಲೌಸ್ನು ಸ್ಟಿಚ್ ಮಾಡ್ಸ್ಯಾಳ, ಸಿಂಪಲ್ ಆಗಿ ಎಲ್ಬೋವರೆಗೂ ಸ್ಲೀವ್ಸ್ ಇಡ್ಸ್ಯಾಳ. ಆ್ಯಂಡ್ ಇವಾಗ ಟ್ರೆಂಡಿಂಗ್ ಐತಲ್ಲ ಪಫ್ ಸ್ಲೀವ್ಸ್, ಸೊ ಆ ರೀತಿ ಸ್ಟಿಚ್ ಮಾಡ್ಸ್ಯಾಳ, ಚೆನ್ನಾಗೈತಿ ಸಿಂಪಲ್ ಆಗಿದ್ರು. ಸೊ ಓಕೆ, ಈಗ ತಂಗಿನ ರೆಡಿ ಮಾಡಬೇಕು. ಈ ವ್ಲಾಗ್ನ ಇವಾಗ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವ್ಲಾಗ್ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.